ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಇಂದಿನ ಪ್ರಶ್ನೆ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮದ ಯಶಸ್ವಿ 96 ಅಥವಾ 97, ಲೆಕ್ಕ ಇಟ್ಟಿಲ್ಲ ನಾನು, 96 ಇರಬೇಕು, 96 ಅಥವಾ 97 ರೆಸ್ಪೆಕ್ಟಿವ್ ಭಾಗಕ್ಕೆ ತಮಗೆಲ್ಲರಿಗೂ ಸುಸ್ವಾಗತ. ರೆಗ್ಯುಲರ್ ವ್ಯೂವರ್ಸ್ ಜೊತೆಗೆ ಮೂರು ಹೊಸ ವ್ಯೂವರ್ಸ್ ಕೇಳಿದ್ದಾರೆ. ಅವರು ಜಗನ್ನಾಥ್ ರಾಯ್, ಪ್ರತಿಮಾ ವೆಂಕಟೇಶ್ ಮತ್ತು ಶ್ರೇಯಾ ಅಂತ. ಪ್ರತಿಮಾ ವೆಂಕಟೇಶ್ ಅವರು ರೆಗ್ಯುಲರಾಗಿ ಕೇಳ್ತಾರೆ, ಜಗನ್ನಾಥ ರಾಯ್ ಕೂಡ ರೆಗ್ಯುಲರಾಗಿ ಕೇಳಿದ್ದಾರೆ. ಲಾಸ್ಟ್ ವೀಕು ಪುಸ್ತಕ ಪಡೆದುಕೊಂಡ್ರು. ಹೇಗಿದೆ ಜಗನ್ನಾಥರಾವ್? ಉಡುಪಿ, ಮಂಗಳೂರವರು ಅವರು. ಅವ್ರ ಜೊತೆಗೆ ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ. ಇಲ್ಲಿ ಬಾಬಾ ಕಾಯ್ತಾ ಇದ್ದಾರೆ. ಎಂದಿನಂತೆ ಕರ್ತವ್ಯದ ಕರೆಗೆ ಹೋಗ್ಬಿಡೋದು. ಬೆಂಗಳೂರು ಲೈಫ್ ಏನ್ರಿ ಹರಿ ಬರಿ ಅಂತಾರೆ. <laughs> ಬೆಂಗಳೂರೆಲ್ಲ ಎಲ್ಲ ಊರುಗಳು ಅದೇ ಥರ ಆಗಿದೆ. ಈಗ ಒಂದು 20-25 ವರ್ಷದ ಕೆಳಗಡೆ ಆ ಕಾನ್ಸೆಪ್ಟ್ ಇತ್ತು, ಬೆಂಗಳೂರು ಹರಿಬರಿ ನಮ್ಮೂರು ಆರಾಮು ಅಂತ. ಈಗ ನಮ್ಮೂರು ಹೊಸಪೇಟೆ ಕೂಡ ಬೆಂಗಳೂರು ಏನು ವ್ಯತ್ಯಾಸ ಇಲ್ಲ ಅನ್ನೋ ಥರ ಆಗಿದೆ. ಈವನ್ ಮೈಸೂರು ಪರ್ಸನ್ಸು ಹಾಗೆ ಹೇಳ್ತಾ ಇದ್ರು, ಸರ್ ಮೈಸೂರೇ ಬೇಕು ಎಲ್ಲರಿಗೂ ಅಂತ. ನಾನು ಮೊನ್ನೆ ವರ್ಕ್ ಮೀಟಿಂಗ್ ಹೋದಾಗ ಎಲ್ಲರೂ ಬೆಂಗಳೂರು ಬಿಟ್ಟು ಶಾಂತವಾದ ಮೈಸೂರಿಗೆ ಸೇರಿ ಮೈಸೂರು ಕೂಡ ಮಿನಿ ಬೆಂಗಳೂರು ಥರ ಆಗ್ತಾ ಇದೆ ಅಂತ. ಇನ್ನೊಂದು ಅವರ್ಣನೀಯ ಅಸಮಾಧಾನಕರ ಸುದ್ದಿ ಏನು ಅಂತ ಅಂದರೆ, ಸಾಯಿ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ. ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತನಾದ ಪುಟ್ಟಮಾರ ಶೆಟ್ಟಿ ಮೈಸೂರಿನವರವರ ತಂದೆ ಇವತ್ತು ಸಾಯಿ ಪಾದವನ್ನು ಸೇರಿದರು. ಅದನ್ನು ಇವಾಗ ನೋಡಿ ಫೇಸ್ಬುಕ್ಕಲ್ಲಿ ಒಂದು ಫೋನ್ ಮಾಡಿಲ್ಲ ಇನ್ನು. ಪುಟ್ಟ, ನೀನು ಕೂಡ Pious Kerur ಮೆಂಬರ್ ಗೊತ್ತು ನನಗೆ. ಅದರಿಂದ ನಿಮ್ಮ ತಂದೆಯ ಆತ್ಮಕ್ಕೆ ಚಿರಶಾಂತಿ ಇರಲಿ. ನಾನು ಫೋನ್ ಮಾಡಿದೆ ನಿನಗೆ ಪುಟ್ಟ ಮೈಸೂರಲ್ಲಿ, ನೀನು ತಗೊಳ್ಳಿಲ್ಲ. ಮೋಸ್ಟ್ಲಿ ತಂದೆಯವರು ಅಡ್ಮಿಟ್ ಆಗಿದ್ದರು, ಆ ಭರಟೆಯಲ್ಲಿ ನೀನಿದ್ದಿ ಅಂತ ಅನಿಸುತ್ತೆ. So whatever it is, ನನ್ನ ಕರ್ತವ್ಯದ ಕೆರೆ ಹೋಗ್ಬಿಡ್ತಾ ಇದೆ ಎಂದಿನಂತೆ. ಅವಸರದಲ್ಲಿ ಇದು ಒಂದು ಪೂಜಾ ಕೈಂಕರ್ಯ ಅಂದುಕೊಂಡು ಸಮಯ ಮಾಡಿಕೊಂಡು ಸ್ವಾಮಿ ಸಾಧಿಸ್ಕೊಳ್ತಾ ಇದ್ದಾರೆ. ಮಾಡಿದ್ದೀನಿ ಅಂತ ಹೇಳಲ್ಲ. ಸಂಗೀತ ಅವರೇ, ನಮಸ್ಕಾರ. ಹೊಸ ತಂಗಿ ಧಾರವಾಡದಿಂದ, ಅವಳು ನಿನ್ನೆ ಪುಸ್ತಕ ತೊಗೊಂಡ್ಲು. ನನ್ನ ಯೂಟ್ಯೂಬ್ ಚಾನಲ್ಲು ಶೇರ್ ಮಾಡಿದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ಲಿಂಕನ್ನು ಶೇರ್ ಮಾಡ್ತೀನಿ. So without wasting much time, so waste ಏನೂ ಅಲ್ಲ ಇದು ಕಾರ್ಯಕ್ರಮ, ಯಾಕಂದರೆ ಕರ್ತವ್ಯ ಅನ್ನೋದ್ರಲ್ಲೂ ದೇವರು ಇರ್ತಾನೆ ಅಲ್ವಾ, ಅದಕ್ಕೋಸ್ಕರ 10:50ಗೆ ಮನೆಗೆ ಬಿಡಬೇಕು ನಾನು ಅಲ್ವಾ, ಅದರಿಂದ. ಸೊ ಸಾಯಿನಾಥರ ಸ್ತೋತ್ರ. ಪ್ರಥಮಂ ಸಾಯಿನಾಥಾಯ, ದ್ವಿತೀಯಂ ದ್ವಾರಕಾಮಯಿನೇ, ತೃತೀಯಂ ತೀರ್ಥರಾಜಾಯ, ಚತುರ್ಥಕಂ ಭಕ್ತವತ್ಸಲೆ, ಪಂಚಮಂ ಪರಮಾತ್ಮಾಯ, ಷಷ್ಠಮಂ ಚ ಶಿರಡಿವಾಸಿನೇ, ಸಪ್ತಮಂ ಸದ್ಗುರುನಾಥಾಯ, ಅಷ್ಟಮಂ ಅನಾಥನಾಥನೆ, ನವಮಂ ನಿರಾಡಂಬರಾಯ, ದಶಮಂ ದತ್ತಾವತಾರಿಣೆ, ಏತಾನಿ ದಶನಾಮಾನಿ ತ್ರಿಸಂಧ್ಯ ಯಃ ಪಠೇತ್ ನರಃ ಸರ್ವ ಕಷ್ಟ ಭಯೋನ್ಮುಕ್ತೋ ಸಾಯಿನಾಥ ಕೃಪಾ ಗುರುಭ್ಯೋ ಕೃಪಃ ಅಂತ ಇದೆ ಈ ಶ್ಲೋಕ. ಈ ಶ್ಲೋಕವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಯಾರ್ಯಾರು ಬೇಕು PDF ಇಮೇಲಲ್ಲಿ ಕಳಿಸ್ತೀನಿ. PDF ಕಳಿಸಿದರೆ, ಅವರು ಇಮೇಲ್ ID ಕಳಿಸಿದ್ರೆ.
ಸೊ ನೋಡಿ, ಈ ಶ್ಲೋಕ ಪುಸ್ತಕದ ಹಿಂದ್ಗಡೆನೇ ಇದೆ. ದಯಮಾಡಿ ಈ ಪುಸ್ತಕ ಒಬ್ಬರು ಸಂತರು ಕೊಟ್ಟಿದ್ದು, ಇದನ್ನು ಕೇಳಬೇಡಿ, ಇದು ಸಿಗುತ್ತಲ್ಲ ಶಿರಡಿಲಿ ನನಗೆ ಗೊತ್ತಿಲ್ಲ. ಕೆಲವರು ಕೇಳ್ತಾರೆ ಅಣ್ಣ ಜ್ವರ ಕಮ್ಮಿ ಆಯಿತಾ ಅಂತ. ದಯಮಾಡಿ ನಿಮ್ಮ ಪ್ರೀತಿಗೆ ಸಂತೋಷ, ಜ್ವರ ಫುಲ್ ಜೂನ್ದಲ್ಲಿ ಬಿಟ್ಟಿದೆ, ಜೂನಲ್ಲಿ ಪೂರಾ ಮಲಗಿಸ್ತು. ಸೊ ಜುಲೈಯಲ್ಲೇ ಆರಾಮಾಗಿದ್ದೀನಿ. ಓಕೆ, ನಿಮ್ಮ ಪ್ರೀತಿಗೆ ಮಣಿದೆ. ಸೊ ಜಗನ್ನಾಥ್ ರೈ ಅವರೇ, ಫಸ್ಟ್ ನಿಮ್ಮದೇ ತೊಗೊಳ್ತಾ ಇದ್ದೀನಿ. ನಂಬರ್ 88, 88, ಮಂಗಳೂರವರು ಜಗನ್ನಾಥರವರು 3 ವಾರ ಕೆಳಗಡೆ ಪುಸ್ತಕ ತೊಗೊಂಡ್ರು, ಅಕ್ಕಲಕೋಟೆ ಅನನ್ಯ ಜ್ಯೋತಿ. ಜಗನ್ನಾಥ ರೈ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ಪೂರ್ಣವಾದ ವಿಶ್ವಾಸದಿಂದ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡು, ನನ್ನ ವಿಭೂತಿಯನ್ನು ಧರಿಸು, ಸರ್ವವು ನಾನೇ ಎಂದು ಮನಸ್ಸಿನಲ್ಲಿ ನಂಬು, ಕಾರ್ಯ ಸಿದ್ಧಿಸುವುದು ಅಂತ ಬರ್ತಾ ಇದೆ ಸರ್. ಓಕೆ ನೋಡಿ ಹೇಳ್ತೀನಿ, ಸುಂದರಕಾಂಡ ಮತ್ತು ವಿಷ್ಣು ಸಹಸ್ರನಾಮಕ್ಕೆ ಬಹಳ ಒತ್ತು ಕೊಡ್ತಾರೆ ಬಾಬಾ. ಓಕೆ, ಅದನ್ನು ಪಠಿಸಿ ಒಳ್ಳೇದಾಗತ್ತೆ ಜಗನ್ನಾಥ ಅವರೇ. Next Pratima Venkatesh, regular viewer, 166. Pratima ಹೇಗಿದ್ದೀರಾ? ಆರೋಗ್ಯ ಚೆನ್ನಾಗಿದೆ ಅಂತ ಭಾವಿಸಿದ್ದೀನಿ. 166ರಲ್ಲಿ ಬಾಬಾ ನಿಮ್ಗೆ ಹೇಳ್ತಾ ಇದ್ದಾರೆ, ನಿಮ್ಮ ಮನೆಗೆ ಶಕ್ತಿಯ ಲೋಪ ಉಂಟಾಗಿದೆ, ಅದಕ್ಕಾಗಿ ಸುಂದರಕಾಂಡವನ್ನು 7 ದಿನ ಪಠಣ ಮಾಡಿ 7 ಜನರಿಗೆ ಅನ್ನದಾನವನ್ನು ಮಾಡಿದ್ದಲ್ಲಿ ನೀನು ನೆನೆಸಿರುವ ಕಾರ್ಯಗಳು ನೆರವೇರುವವು ಅಂತ ಬರ್ತಾ ಇದೆ. ನೆಕ್ಸ್ಟ್ ಶ್ರೇಯಾ, ಶ್ರೇಯಾ ರೈ ಅಂತ ಇದೆ. ಮೋಸ್ಟ್ಲಿ ಶ್ರೇಯಾ ಅನ್ನೋರು ಜಗನ್ನಾಥ ರೈ ಮಗಳೇನೋ ಗೊತ್ತಿಲ್ಲ. ಶ್ರೇಯಾ 250, 250, ನಿನ್ನ ನಂಬರ್ ಮೂರನೇದಾಗಿ ತೊಗೊಂಡಿದ್ದೆ ನಮ್ಮ ಶ್ರೇಯಾ. 250. ಬಾಬಾ ಏನು ಹೇಳ್ತಾರಂತ ನಿಮ್ಮಷ್ಟು ಕುತೂಹಲ ನನಗೂ ಸಹ ಇದೆ, ನೋಡೋಣ. ಬಾಬಾ ಎಂದು ನನ್ನ ನಾಮ ಪಠಣ ಮಾಡು, ವಿರಾಮವಿಲ್ಲದೆ ಮಾಡು, ಜಯ ಖಂಡಿತ ಲಭಿಸುತ್ತದೆ ಅಂತ ಬರ್ತಾ ಇದೆ ಶ್ರೇಯ ನಿಮಗೆ. ನೆಕ್ಸ್ಟ್ ಭಟ್ಕಳದಿಂದ ಉಮೇಶ್, ಏಕನಾಮ ಸದಾ ಪ್ರೀತಿ, ಭಟ್ಕಳವರು ರೆಗ್ಯುಲರ್ ವ್ಯೂವರ್, 111, 111 ಕೇಳಿದ್ದಾರೆ. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುವೆ. ನೋಡಿ, ಇದು ಯಾವಾಗಲೂ ಹೇಳ್ತಾರೆ ಬಾಬಾ, ನಮ್ಮ ನಡತೆ ಶುದ್ಧವಾಗಿರಬೇಕು. ನಾನು ಯಾವಾಗಲೂ ಚಿ ಉದಯಶಂಕರ ಒಂದು ಸೆಂಟೆನ್ಸ್ ಉಕ್ತಿ ಮಾಡ್ತಾ ಇರ್ತೇನೆ ಈ ಬ್ಲಾಗಲ್ಲಿ, ನನ್ನ ಮೆಚ್ಚುಮೆಚ್ಚಿನ ಸೆಂಟೆನ್ಸ್ ಅದು. ಹೂವನ್ನು ಕೇಳೇನು ಹಣ್ಣನ್ನು ಕೇಳೇನು ಬಯಸನು ಏನನ್ನು, ನಿರ್ಮಲ ಪ್ರೇಮವು ತುಂಬಿದ ಹೃದಯಕ್ಕೆ ಆತನು ಸೋಲುವನು, ಬೇಡದೆ ನೆಮ್ಮದಿ ನೀಡುವನು ಅಂತ ಅಲ್ವಾ. ನಿಮ್ಮ ಗುಣನಡತೆ ಚೆನ್ನಾಗಿದ್ರೆ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಬರ್ತಾ ಇದೆ ಉಮೇಶ್ ಅವರೇ. ಜರೀನಾ ನೋಡಿ, ನಾನು ಕೇಳ್ಬೋದಾ ಅಂಕಲ್ ಸರ್ ಅಂತ ಕೇಳ್ತಾ ಇದ್ದಾರೆ. ಜರೀನಾ, ಬಾವಂಗೆ ಜಾತಿ ಭೇದ ಇಲ್ಲ, ಗೊತ್ತಾಯ್ತಾ? ಮುಸ್ಲಿಮರು ಕೇಳ್ಬೋದು, ಕ್ರಿಶ್ಚಿಯನ್ಸು ಕೇಳ್ಬೋದು, ಹಿಂದೂಗಳು ಕೇಳ್ಬೋದು, ಜಾತಿ ಇಲ್ಲ ಅಂತ ಹೊಡೆದಾಡಿದ ಸಂತರಲ್ಲಿ ಅಗ್ರಗಣ್ಯರು ಬಾಬಾ. 271ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಸಮಸ್ಯೆಗೆ ಜರೀನಾ 6 ತಿಂಗಳಲ್ಲಿ ನಿನಗೆ ಕಾರ್ಯ ಸಿದ್ಧಿಸುವುದು, ಆದರೆ ನನ್ನ ಮಂತ್ರ ಜಪವನ್ನು ನಿರಂತರ ಮಾಡುವಂತ. ಬಾಬಾ ಜಪ ಹೇಗೆ ಮಾಡಬೇಕು ಅಂತ ನಾನು ನಂಬರ್ ಕೊಟ್ಟರೆ ಹೇಳ್ತೀನಿ ಜರೀನಾ. ಓಕೆ, ನೆಕ್ಸ್ಟ್ ಕೊಟ್ರಮ್ಮ 576, ನಮ್ಮ ರೆಗ್ಯುಲರ್ ವ್ಯೂವರ್, ಹಿರಿಯ ಚೇತನ ಕೊಟ್ರಮ್ಮ, 77 ವರ್ಷದ ವೃದ್ಧೆ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಅವರಲ್ಲಿರೋ ಚೈತನ್ಯ ನಮ್ಮಲ್ಲಿಲ್ಲ. ಹೊಸಪೇಟೆಗೆ ಬಂದರೆ ಬರ್ರಿ ಅಣ್ಣ ಅಂತ ಖಂಡಿತ ಹೇಳ್ತೀರಿ, ಈ ಸಲ ಟ್ರೈ ಮಾಡುವೆ, ಖಂಡಿತ ಬರ್ತೀನಿ.
ಹೃದಯಾರ್ಪಣೆಯಿಂದ ನನ್ನ ನಾಮಮಂತ್ರ ಜಪ ಮಾಡು ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ಮಾಡಿದರೆ ಹೃದಯಾಂತರಾಳದಿಂದನೇ ಮಾಡಬೇಕಲ್ಲಣ್ಣ ಅಂತ ಕೇಳ್ಬೋದು ನೀವು. ಕೆಲವರು ಜಪ ಮಾಡಿ ಲಕ್ಷ ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ, ಆ ಥರ ಮಾಡ್ಕೋಬೇಡಿ. ಮನಸ್ಸು ಫಸ್ಟ್ 3-4 ಮಿನಿಟ್ಸ್ನ ಇಸ್ಕಾನ್ ಜಪ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ಫಸ್ಟ್ 3-4 ಮಿನಿಟ್ಸ್ ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ಆ ಮನಸ್ಸು ಹಿಂದೆ ನಾವು ಓಡಬಾರದು. ಜಪ ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದರೆ ಅದು ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ. ಓಕೆ ಕೊಟ್ರಮ್ಮ, ಇನ್ನೊಂದು ಸಲ ಓದ್ತೀನಿ ನೋಡಿ. ಹೃದಯಾರ್ಪಣೆಯಿಂದ ನನ್ನ ನಾಮಮಂತ್ರ ಜಪ ಮಾಡು ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ನೆಕ್ಸ್ಟ್ ರಾಜು, ಮಾಗಡಿ ರೋಡ್ ರಾಜು ಒಬ್ಬರಿದ್ದಾರೆ, ಅವರೇನೋ ಗೊತ್ತಿಲ್ಲ, ಊರು ತಿಳಿಸಿಲ್ಲ ಅವರು. 805 ರಾಜು ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲಿ ಇರಲಿ, ಬಾಬಾ ಉತ್ತರ ಕೊಡ್ತಾ ಇದ್ದಾರೆ. ಬೇಸರ ಪಡಬೇಡ, ಚಿಕ್ಕ ಚಿಕ್ಕ ಆತಂಕಗಳು ಉಂಟಾದರೂ 2 ತಿಂಗಳಲ್ಲಿ ನಿಮ್ಮ ಕೋರ್ಟಿನ ಗೊಂದಲಗಳು ಪರಿಹಾರವಾಗ್ತವೆ. ಹಾಂ, ನಾನು ಯಾವ ಕೋರ್ಟಿನ ಕೇಸಲ್ಲೂ ಇಲ್ವಲ್ಲ ಅಂತ ನೀವು ಕೇಳ್ಬೋದು ರಾಜು. ಇಲ್ಲಿ ಕೋರ್ಟಿನ ಕೇಸ್ ಅಂದರೆ ನೀವು ಸ್ಟೂಡೆಂಟ್ ಆಗಿದ್ದರೆ ಎಕ್ಸಾಮು, ನೀವು ಕೆಲಸಕ್ಕೆ ಹೋಗ್ತಿದ್ರೆ ಕೆಲಸದ ಒತ್ತಡ, ನಿಮ್ಮ ಸಂಸಾರಿಕ ಬಾಧೆಗಳಿದ್ದರೆ ಸಂಸಾರಿಕ ಬಾಧೆಗಳಿಗೆ ಕೋರ್ಟ್ ಅಂತ ತಗೋಬೋದು. ಅಥವಾ ನೀವೇನಾದ್ರು ನಿಜವಾಗಿಯೂ ಈ ಪ್ರಶ್ನೆಗನುಗುಣವಾಗಿ ಕೋರ್ಟ್ ಕೇಸಲ್ಲಿದ್ದರೆ 2 ತಿಂಗಳಲ್ಲಿ ಪರಿಹಾರ ಅಂತ ಬರ್ತಾ ಇದೆ. ನೆಕ್ಸ್ಟ್ ಪಲ್ಲವಿ ಮೈಸೂರಿಂದ ಕೇಳಿದ್ದಾರೆ 901. ಅಣ್ಣ ನೀವು 2 ವಾರ ಆಯಿತು ಓದಿಲ್ಲ ಅಂತ, ದಯಮಾಡಿ ಕ್ಷಮಿಸು ಪಲ್ಲವಿ. ಸಮಸ್ಯೆ ಸಾಕಷ್ಟು ಇಟ್ಕೊಂಡು ಸುಮಾರು 50-60 ನೇಮ್ಸ್ ಬರ್ತಾ ಇರುತ್ತೆ. ನಾನು ರೆಗ್ಯುಲರಾಗಿ ಇಟ್ಕೊಂಡು 10 10 10 ಇಟ್ಕೊಂಡು ಮಿಕ್ಕಿದ 10 ನೆಕ್ಸ್ಟ್ ವೀಕ್ ತೊಗೊಳ್ತೀನಿ. ಯಾವ ಇದನ್ನ ಮಿಸ್ ಮಾಡಲ್ಲ ನಾವು ಡಿವೋಟೀಸ್ನ. ಸೊ ನಿಂದು ಹೆಂಗೆ ಮಿಸ್ ಆಯಿತು ಗೊತ್ತಿಲ್ಲ. 901ರಲ್ಲಿ ಲೋಕದಲ್ಲಿರುವವರಿಗೆಲ್ಲ ರಕ್ಷಣೆ ಕೊಡುತ್ತೇನೆ, ಎಲ್ಲ ರೂಪಗಳು ನನ್ನವೇ ಅಂತ ಹೇಳ್ತಾ ಇದ್ದಾರೆ ಬಾಬಾ. Please take care of your health. ನನ್ನ ಅವಸರಕ್ಕಾಗಿ ಕ್ಷಮಿಸಿ, ಕರ್ತವ್ಯದ ಕರೆ ಹೋಗೊಡ್ತಾ ಇದೆ. So have to leave. ಸರ್ವೇ ಜನ ಸುಖಿನೋ ಭವಂತು. ಮನೋಜ್ ಇನಾಮ್ದಾರ್ ತುಂಬ thanks. ನಮ್ಮ ದೂರದ ಬಳಗ ಅವರು ಮನೋಜ್ ಇನಾಮ್ದಾರ್ ಅವರು. ಮನೋಜ್ ಇನಾಮ್ದಾರ್ ಅವರು ಸರ್ವೇ ಜನ ಸುಖಿನೋ ಭವಂತು ಜೊತೆಗೆ ಸಮಸ್ತ ಲೋಕ ಸುಖಿನೋ ಭವಂತು ಅಣ್ಣ ಹೇಳಿ ಅಂತಂದರು. ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಲೋಕ ಸಮಸ್ತ, ಸಮಸ್ತ ಲೋಕ, ಲೋಕ ಸಮಸ್ತ ಸುಖಿನೋ ಭವಂತು. ಬಾಬಾ ಎಲ್ರಿಗೂ ಒಳ್ಳೇದು ಮಾಡಲಿ. 97th ಭಾಗದಲ್ಲಿ ನೆಕ್ಸ್ಟ್ ವೀಕು ಸಿಗೋಣ. ಓಂ ಸಾಯಿರಾಮ್.